Guys, ನಾನು ನಿಮ್ಮ ಪ್ರೀತಿಯ Samruddhi Yadav. After a long time vlog start ಮಾಡ್ತಾ ಇದ್ದೀನಿ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ welcome back to my YouTube channel. So ಇವತ್ತು ವ್ಲಾಗ್ ಏನಂದರೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ನಮ್ಮವ್ವನ್ನ ನೋಡೋಕ್ಕೆ. ಯಾರು ಅಂದರೆ ನಮ್ಮ ಮಮ್ಮಿ ಅವರ ಅಮ್ಮ. ನಾನು ರಜಾ ಸಿಕ್ಕಿದಾಗೆಲ್ಲ ಹೋಗೋದು ಅದೊಂದೇ ಪ್ಲೇಸ್ಗೆ. ಎಲ್ಲಾದರೂ ಅಪ್ಪ ಅಮ್ಮನ ಬಿಟ್ಟು ಎಲ್ಲಾದರೂ ಒಂದು ದಿವಸ ಇರ್ತೀನಿ ಅನ್ನೋದಾದರೆ ಅದು ನಮ್ಮ ಅಜ್ಜಿ ತಾತನ ಮನೇಲಿ ಅಷ್ಟೇ, ಇನ್ನೆಲ್ಲೂ ಇರೋದಕ್ಕಾಗಲ್ಲ. ಅಷ್ಟು ಫೀಲ್ ಆಗಿಬಿಡುತ್ತೆ ನನಗೆಲ್ಲೂ ಇರೋದಕ್ಕೆ ಮನಸ್ಸು ಒಪ್ಪೋದು ಇಲ್ಲ, ನನಗದು ಸಾಧ್ಯನೂ ಇಲ್ಲ. ಸೊ ಇವಾಗ ಹೋಗ್ತಾ ಇದ್ದೀನಿ. ಇವತ್ತು ಸೋಮವಾರ. ಎಲ್ಲ ಪೂಜೆ ಎಲ್ಲ ಮುಗಿಸಿ, ಮನೇಲೆಲ್ಲ ಪೂಜೆ ಮುಗಿಸಿ ಇವಾಗ ಹೋಗಬೇಕು. ನಮ್ಮೂರಿಂದ ತುಮಕೂರು, ತುಮಕೂರಿಂದ ಡೈರೆಕ್ಟ್ ಬೆಂಗಳೂರು ಹೋಗ್ತಾ ಇದ್ದೀನಿ. ಖುಷಿ ಖುಷಿ ನಾನು ಅಲ್ಲಿಗೆ ಹೋಗ್ಬೇಕು ಅಂದರೆ. ನಮ್ಮ ಮಮ್ಮಿದಿ ಬಾಯ್ ಬಾಯ್ ಬಾಯ್. ಹೋಗ್ಬರ್ಲಾ? ಕಾಸು ಕೊಡು. ರೊಟ್ಟಿ ಬೆಳಗ್ಗೆ ರೊಟ್ಟಿ ಮಾಡಿದ್ರು, ತಿನ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಕಾಸು ಕೊಡು ಮಮ್ಮಿ, ಫ್ರೀ ಬಸ್ ಹಂಗೆ ಹೋಗು ಅಂತ. ಸರಿ ಗೈಸ್, ಇವಾಗ ಬಸ್ ಸ್ಟ್ಯಾಂಡ್ಗೆ ಹೋಗಿ ಸಿಗ್ತೀನಿ. ಅಲ್ಲಿ ತುಂಬ ವೀಡಿಯೋಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಒಂದು ವಾರ ಇರ್ತೀನಿ. ಈ ಸೋಮವಾರ 8 ದಿವಸದವರೆಗೂ ಇರ್ತೀನಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ, ನನ್ನೆಲ್ಲ ಆರ್ಟ್ ಫೇವ್ರೆಟ್ ಪರ್ಸನ್ಸ್ ಇರೋದೆಲ್ಲ ಅಲ್ಲೇ. ಸೊ ಅಲ್ಲಿಗೆ ಹೋದ್ಮೇಲೆ ಪೂರ್ತಿ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So keep supporting. So ನಮ್ಮ ಊರ ರೋಡಲ್ಲಿ ಹೋಗ್ತಾ ಇದ್ದೀವಿ. ಸೊ ಕಾಲೇಜ್ ಬಗ್ಗೆ ಹೇಳೋದಾದರೆ ಎಷ್ಟೋ ಜನ ಕೇಳ್ತಾ ಇದ್ರಿ, ಅದು ಇನ್ಸ್ಟಾಗ್ರಾಮಲ್ಲಿ DM ಮಾಡಿದ್ರಿ ಕಾಲೇಜ್ ಕತೆ ಏನಾಯಿತು ಅಂತ. ಸೊ ಡಿಗ್ರಿದಾಗಿದೆ, ಇವಾಗ ಮಾಸ್ಟರ್ಸ್ಗೆ 3ಕ್ಕೆ ಅಪ್ಲೈ ಮಾಡಿದ್ದೀನಿ, ಯಾವುದಾಗುತ್ತೋ ಅಲ್ಲ ಸಾರಿ 2ಕ್ಕೆ ಅಪ್ಲೈ ಮಾಡಿದ್ದೀನಿ. ಬಟ್ ಎರಡೂ ಬೇಡ ಅಂತಿದ್ದಾರೆ ನಮ್ಮಣ್ಣ, ಬೇರೆ ತಗೋ ಅಂತ. ಅದು ಯಾವ ಕೋರ್ಸು ಅಂತ ಹೇಳ್ತೀನಿ ಆದಷ್ಟು ಬೇಗ. ಪ್ರೊಸೆಸಿಂಗಲ್ಲಿದೆ. ಅದು ಒಂದು ದೊಡ್ಡ ತಲೆನೋವು ಅಂದರೆ USMSಲ್ಲಿ ನಂದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಹೆಂಗೆ ಆಗಿದೆ ಅಂದರೆ ಇಷ್ಟು ಕಷ್ಟಪಟ್ಟು ಬರ್ದೂ ಈ ಥರ ಪ್ರಾಬ್ಲಮ್ಸ್ ಆದಾಗ ಎಷ್ಟು ಬೇಜಾರಾಗುತ್ತೆ ಅಂದರೆ, ಥು ಯಾಕಪ್ಪ ಓದಬೇಕು ಅನ್ನಿಸ್ಬಿಡುತ್ತೆ, ಆ ಥರ ಆಗಿದೆ. ನೋಡುವ, ಅದೇನಾದರೂ ಪ್ರೋಸೆಸ್ಸಿಂಗಲ್ಲಿ ಅದೇನಾದರೂ ಫೇಲ್ಯೂರ್ ಆಯಿತು ಅಂದರೆ ಜಾಯಿನ್ ಆಗೋಕ್ಕಾಗಲ್ಲ. ನೀವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ, ನೋಡೋಣ. ಈಗ 2ಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಿ, ಇನ್ನೊಂದು ಅವೆರಡೂ ಸೇರಲ್ಲ. ಇನ್ನೊಂದಕ್ಕೆ ನಮ್ಮ ಅಣ್ಣ ಬೇರೆ ಕೋರ್ಸ್ ಹೇಳಿದ್ದಾರೆ, ಅದಕ್ಕೆ ಸೇರ್ಕೊ ಅಂತ. ಸೊ ಅದಕ್ಕೆ ಸೇರ್ಕೊಳ್ಳೋಣ. ಅದಾದಮೇಲೆ.
ಅದು ಡೌಟಲ್ಲಿದೆ. ಯಾಕೆ ಅಂದರೆ ನಾನು ಕೆಲ್ಸಕ್ಕೆ ಬೇರೆ ಅಪ್ಲಿಕೇಶನ್ಸ್ ಹಾಕಿ ಬಂದಿದ್ದೀನಿ, ಅದಕ್ಕೂ ರೆಸ್ಯೂಮ್ಸ್ ಎಲ್ಲ ನಾನು ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೀನಿ. ಅದೇನಾರು ಆಯಿತು ಅಂದರೆ ಅಲ್ಲಿಗೆ ಜಂಪ್ ಆಗೋದು. ಕಾಲೇಜ್ ಆರ್ ಜಾಬ್ ಎರಡು ಆಪ್ಷನ್ ಇದೆ. ಯಾವ್ದು ಮಾಡಬೇಕು ಅಂತ ನೋಡಬೇಕು. ಸೊ ಇದನ್ನು ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ಕೇಳಿದ್ರಿ ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನ್ನ ಕಾಲೇಜ್ ಕತೆ ಇಷ್ಟು. ಇವಾಗ ಹೋಗ್ತಾ ಇರೋದು ಯಾಕೆ ಅಂದರೆ ಊರಿಗೆ ನಾನು ರಜಾ ಕೊಟ್ಟಾಗೆಲ್ಲ ಹೋಗೋದು ಅದೊಂದೇ ಊರಿಗೆ, ನಮ್ಮ ಅವ್ವನ ಊರಿಗೆ. ಅಲ್ಲಿ ಹೋದ್ರೆ ಏನೋ ಒಂಥರ ಖುಷಿ, ನಾನು ಬಂತೀನಿ ಅಂದರೆ ಅವ್ರಿಗಿನ್ನೂ ಖುಷಿ. ಅವತ್ತಿಂದ ಕರಿತಾ ಇದ್ದರು, ಒಂದು ತಿಂಗಳಾಯಿತು ಕರಿತಾನೇ ಇದ್ದರು, ಬಾ ಬಾ ಹೋಗಂತೆ ಹೋಗಂತೆ ಅಂತ. ಹೋಗಿರಲಿಲ್ಲ. ಇವಾಗ ಟೈಮ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನನ್ನ ಕಾಲೇಜ್ ಬೇರೆ ಇವಾಗ ಸ್ಟಾರ್ಟ್ ಆಗೋ ಮೂಮೆಂಟಲ್ಲಿದೆ, ಅಷ್ಟರಲ್ಲಿ ಹೋಗಿ ಬಂದುಬಿಡೋಣ, ಸ್ವಲ್ಪ ಅವ್ರಿಗೂ ಖುಷಿ ಸಿಗುತ್ತೆ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಆ್ಯಂಡ್ ಅಲ್ಲೋದ್ಮೇಲೆ ಯಾರ್ಯಾರನ್ನ ಹೆಂಗೆ ಹೆಂಗೆ ಪರಿಚಯ ಮಾಡಿಸ್ತೀನಿ ಅಂತ ನೋಡ್ತೀನಿ. ತುಂಬ ಹೆಂಗೆ ಅಂದರೆ ಒಬ್ಬೊಬ್ರಿಗೆ ಪೆಟ್ ನೇಮ್ಸ್ಗಳು ಇಟ್ಟಿರೋದು ಜಾಸ್ತಿ. ನಾನು ಆ ಮನೆಗೆ ಪುಟ್ಟ ಮಗಳಾಗಿ ನಾನು ಇರ್ತೀನಿ ಯಾವಾಗ್ಲೂ. ಅವಾಗ ಹೇಗಿದ್ನೋ ಈಗಲೂ ಹಾಗೆ ಪುಟ್ಟ ಮಗಳ ಥರ ನನ್ನ ನೋಡ್ತಾರೆ ಅಲ್ಲಿ. ಸೊ ಅಷ್ಟೇ, ಅಲ್ಲೋಗಿ ಮಾಡ್ತೀನಿ. ಅಪ್ಪ ಗುರು, ಬೆಂಗಳೂರು ಟ್ರಾಫಿಕ್ಕು ಯಪ್ಪ, ಆ ರೋಡಿಂದ ಈ ರೋಡ್ ದಾಟೋ ಅಷ್ಟರಲ್ಲಿ ಸಾಕಾಗೋಯ್ತು ಗುರು. ವಾಯ್ಸ್ ನಾಯ್ಸ್ ಬರ್ತಿದೆ. ಇವಾಗ ನಾನು ಗೊರಗುಂಟೆ ಪಾಳ್ಯದಲ್ಲಿದ್ದೀನಿ. ಇಲ್ಲಿಂದ ಕೆಂಗೇರಿ ಬಸ್ ಹತ್ಬೇಕು. ಕೆಂಗೇರಿ ಅಲ್ಲಿ ನಾಗದೇನಹಳ್ಳಿಲಿ ಇಳ್ಕೋಬೇಕು. ಅಲ್ಲಿ ಸಿಗ್ತೀನಿ ಗೈಸ್.
ಮುಂದಿನ ನಿಲ್ದಾಣ ನಾಗದೇವನಹಳ್ಳಿ.
ಫೈನಲಿ ರೀಚ್ ಆದೆ. ನಮ್ಮ ಅವ್ವಂಗೆ ಸ್ವಲ್ಪ ತಿಂಡಿ ತೊಗೊಂಡು ಬಂದಿದ್ದೀನಿ. ಮನೆ ಹತ್ರ ಹೋದಾಗ ತೋರಿಸ್ತೀನಿ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಹೋಗೋಣ ಬನ್ನಿ. ಅವ್ವ, ಫೈನಲಿ ಮನೆಗೆ ಬಂದಮೇಲೆ ಇಷ್ಟೊತ್ತಾದ್ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಇವನು ನಮ್ಮ ಮಾಮ, ಎರಡನೇ ಮಾಮನ ಮಗ, ಇವಳು ಎರಡನೇ ಮಾಮನ ಮಗಳು. ಇದು ನಮ್ಮಮ್ಮ, ನಮ್ಮ ಮಮ್ಮಿ ಇದಾರಲ್ಲ ಅವರ ಅಮ್ಮ. ಆಯ್ ಮಾಡಮ್ಮ ಹೀಗೆ.
ಈಗ
ಆಯ್ ಮಾಡು, ಹಾಯ್ ಹಾಯ್.
ಎಡ್ಗೈ ಮತ್ತೆ.
ನೆಕ್ಸ್ಟು ಇವಾಗ ಮೊದಲನೇ ಮಾಮನ ಮಕ್ಕಳನ್ನ ತೋರಿಸ್ತೀನಿ, ಆಮೇಲೆ ನಮ್ಮ ಮಾಮಂದಿರನ್ನ ತೋರಿಸ್ತೀನಿ. ಇದೇ ನಾನು ಹುಟ್ಟಿ ಬೆಳೆದಿದ್ದ ಮನೆ. ನೆಕ್ಸ್ಟ್ ಇವಾಗ ಇಲ್ಲಿದ್ದಾರೆ. ಹಾಯ್, ಎಲ್ಲ ಮಲ್ಕೊಂಬಿಟ್ಟಿದ್ದೀರಾ? ಹಾಯ್ ಯಶು, ಯಶು, ಯಶು. ಇವರು ನನ್ನ ಮೊದಲನೇ ಮಾಮನ್ ಮಗ, ರಾಜ್ ಮಾಮನ್ ಮಗ. ಇವರು ನಮ್ಮ ಕೈ ಬಿಡು, ಹಾಯ್ ಮಾಡು.
ಮೊದ್ಲೇ ನಾನ್ ಚೆನ್ನಾಗಿಲ್ಲ.
ಇರ್ಲಿ, ಪರವಾಗಿಲ್ಲ.
ಹಾಯ್ ಎಲ್ಲ, ಇವ್ರಿಗೆ ಸಬ್ಸ್ಕ್ರೈಬ್ ಮಾಡಿ, ಜಾಸ್ತಿ ಲೈಕ್ಸ್ ಕೊಡಿ, ಕಮೆಂಟ್ ಮಾಡಿ. Thank you.
ನೋಡಿ ನೋಡಿ, ಎಷ್ಟು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾರೆ. ಇವಳು ನನ್ನ ಫಸ್ಟ್ನೇ ಮಾಮನ ಮಗಳು ರಕ್ಷಾ ಅಂತ. ನೆಕ್ಸ್ಟ್ ನಮ್ಮ ಮಾಮಂದಿರನ್ನೆಲ್ಲ ತೋರಿಸ್ತೀನಿ. ಇಬ್ರತ್ತೆ ಇದ್ದಾರೆ, ಅವ್ರನ್ನೂ ತೋರಿಸ್ತೀನಿ. ಇವ್ರ ಅಮ್ಮ ಬಂದಿಲ್ವಾ? ಅವ್ರ ಹತ್ರ ಅವ್ರ ಮಾತ್ರ ಸಕ್ಕತ್ತಾಗಿ ಮಾತಾಡ್ತಾರೆ ಗೈಸ್. ಇವ್ರ ಅಮ್ಮ ಬಂದ್ಮೇಲೆ ಅವ್ರನ್ನ ಮಾತಾಡಿಸ್ತೀನಿ. ಸಿಗ್ತೀನಿ ಆಮೇಲೆ.
ಯಾರು ಓಪನ್ ಮಾಡೋಣ?
ಕಂಜೂಸ್ ಮಾಮ, ಕಂಜೂಸ್ ಮಾಮ, ಹಾಯ್ ಮಾಡು.
ಎಷ್ಟು?
Hi hi.
Hi ಎಲ್ಲರಿಗೂ ನಮಸ್ಕಾರ. ಹಾ, ಹೇಳಿ. ಖಾಲಿ.
ಇವರು ನಮ್ಮ ಎರಡನೇ ಮಾಮ, ಚಿಕ್ಕ ಮಾಮ. ನಮ್ಗೆಲ್ಲ ಒಂದು ಪೆಟ್ಟೆ ಇಟ್ಟಿದ್ದೀನಿ ಅಂತ ಹೇಳದ್ನಲ್ಲ, ಇವರು ಕಂಜೂಸ್ ಮಾಮ.
ಕಂಜೂಸ್.
ಹಾ, ನೀನೇ.
ಯಾರು ರಿಸರ್ವ್ ಬ್ಯಾಂಕಿಗೆ ಹೋಗ್ಬೇಕಷ್ಟೇ ನಾನು.
ಹಾ, ನೀನೇ ನೀನೇ ಕಂಜೂಸ್ ಮಾಮ ಅವರ ಮಿಸಸ್ಸು. ಇವರು ನಮ್ಮ ಮೊದಲನೇ ಅತ್ತೆ.
ಯಾರು?
ಹಾಯ್ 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 ಮಾಡು.
ಯಾರಿಗೆ ಪರಿಚಯ ಮಾಡ್ಕೊಡ್ತಾಳಪ್ಪ?
ಹೇ, YouTube channel.
ಹಂಗೆಲ್ಲ ಮಾಡ್ಬೇಡ ಸುಮ್ಮನೆ. ಅಯ್ಯೋ, ಅದಕ್ಕೆಲ್ಲ ಹಾಕ್ಬೇಡ.
The very talented fellow ನಮ್ಮ ಒಂದು ರಿಲೇಷನಲ್ಲಿ, ಅಲ್ಲ ನಮ್ಮ ಫ್ಯಾಮಿಲಿಲಿ.
ಅಯ್ಯೋ, ನನ್ನ ಡಬ್ಬ ಟ್ಯಾಲೆಂಟೆಡ್ ಸುಮ್ಮನೆ.
ಸಿಂಗರು, ಡ್ಯಾನ್ಸರು, ಆಮೇಲೆ ಏನೇ
ಎಲ್ಲ ಆಲ್ರೌಂಡರ್.
ಮಗಳು ಬೆಳೆದ್ ನಿಂತವಳೆ, ನನ್ಗೆ ಸಿಂಗರು ಡ್ಯಾನ್ಸರು ಅಂತ ಹೇಳ್ತಾ ಇದೀಯ.
ಆಲ್ರೌಂಡರ್. ಹಾಂ, ಹೌದೌದು, ತುಂಬ ಟ್ಯಾಲೆಂಟೆಡ್.
ಅವ್ರ ಏನ್ ತಿಳ್ಕೊಬೇಡ ನನ್ ಬಗ್ಗೆ.
ನಿಮ್ಮ ಪಪ್ಪ ಕರಿ.
ನಂದು ಏನ್ ಟ್ಯಾಲೆಂಟೆಡ್ ಇಲ್ಲ.
ಬಂದರು ಬಂದರು ಬಾವ ಬಂದರು. ಇವರು ನನ್ನ ಫಸ್ಟ್ ಬಾಯ್ಲಿ ಬಾಯ್ಲಿ.
ಎಲ್ಲಿ ಬಂದ್ರೆ ಇಲ್ಲಿ?
ಏ, ನಾನು ಟೀ ಕುಡಿಬೇಕಿರೋ ಅಲ್ಲಿ ಅಲ್ಲಿ ವಿಡಿಯೋ ಮಾಡ್ತಾಳೆ ಅಲ್ಲಿ.
ನಾನು ಮಾಡಿದ್ದು ಅದು ಟ್ಯಾಲೆಂಟೆಡ್ ಅಂತ ಮಾಡಿದಾಳೆ ನನ್ಗೆ.
ನಮ್ಮ ಮೊದಲನೇ ಮಾಮ ಬಾರ ಇಲ್ಲಿ.
ಏ, ಟೀ ಕುಡಿಬೇಕು.
ನನ್ಗೆ ಟ್ಯಾಲೆಂಟೆಡ್ ಪರ್ಸನ್ ಅಂತ ಮಾಡಿದಾಳೆ.
ಅವರು ನಮ್ಮ ಮೊದಲನೇ ಮಾಮ. ನಾಚ್ಕೊಂಡು ಹೋಗ್ಬಿಟ್ರು. ಒಳ್ಳೆ ಸಾಂಗ್ ಆಡಿದ್ವಿ ಬಂದಿದ ತಕ್ಷಣನೇ. ಮತ್ತೆ ಇನ್ಯಾರಿದ್ದಾರೆ ಅಂದ್ರೆ ನಮ್ಮ ಅಣ್ಣ ಇಲ್ಲೇ ಇರೋದು, ಅವ್ರನ್ನ ತೋರಿಸ್ತೀನಿ. ಭಯ ನಮ್ಮ ಅಣ್ಣನ ಬಗ್ಗೆ ಮಾತಾಡೋದಿಕ್ಕೆ ಸಖತ್ ಭಯ. ಆಮೇಲೆ ಇನ್ಯಾರಿದ್ದಾರೆ, ನಮ್ದು ಮೇಕೆಯಪ್ಪ. ಮೇಕೆಯಪ್ಪ ಅಂದ್ರೆ ನಮ್ಮವ್ವ ಇದ್ದಾರಲ್ಲ, ಅವ್ರ ಯಜಮಾನ್ರು. ಇನ್ನೊಬ್ರು ಕೊನೆಯದಾಗಿ ಇನ್ನೊಬ್ರು ಮಾಮ ಇದ್ದಾರೆ, ಶಿವು ಮಾಮ ಅಂತ. ಅವ್ರನ್ನ ಪರಿಚಯ ಮಾಡಿಸ್ತೀನಿ. ನಮ್ಮ ಮೊದಲನೇ ಮಾಮ ರಾಜ ಹುಲಿ. ಏನ್ ನಿನ್ನ ಹೆಸರು? ಹಾಯ್ ಮಾಡು ಹುಲಿ, ಹಾಯ್ ಮಾಡು, ಎಡಗೈ ಮಾಡು. ನೀವ್ ಏನೇ ಒಂದ್ ಕೇಳ್ಬೇಕು, ನಿಮ್ಗೆ ಏನೇ ಒಂದ್ ತಗೊಳ್ಬೇಕು ಅಂತ ಆಸೆ ಇದ್ರೆ ನೀವು ಯಾರನ್ನ ಕೇಳ್ತೀರಾ? ಅಪ್ಪ ಇಲ್ಲ ಅಥವಾ ಅಮ್ಮನ್ನ ಕೇಳ್ತೀರಾ? ನಾನು ಆ ಥರ ಅಲ್ಲ, ನಾನು ಏನೇ ಒಂದ್ ಬೇಕು ಅನ್ನೋ ನಮ್ಮ ಮಾಮನ್ ಕೇಳ್ತೀನಿ. ಕೇಳಿದ ತಕ್ಷಣ ಕೊಡ್ಸೋ ಅಂತ ರಿಸರ್ವ್ ಬ್ಯಾಂಕ್ ಅಲ್ವಾ ಅಮ್ಮ?
ಅಲ್ಲಿ ನೀವು ಯಜಮಾನ ಕೇಳ್ಕೊಡ್ತಾರೆ.
ರಿಸರ್ವ್ ಬ್ಯಾಂಕ್ ಅಲ್ವಾ? ಏನ್ ಹೇಳ್ತೀಯ ನನ್ ಯೂಟ್ಯೂಬ್ ಚಾನಲ್ಗೆ?
ಎಲ್ಲರೂ ಸಖತ್ ಕಾಮಿಡಿ ಮಾಡ್ತಾರೆ, ಅದೇನು ಯೂಸ್ ಇಲ್ದಿರೋ ಕಾಮಿಡಿ. ಹೇಳು, ಏನ್ ಹೇಳ್ತೀಯಾ?
ಬೋಂಡ ಬಜ್ಜಿ ಕೊಡ್ತೀನಿ.
ಕಾಮಿಡಿ ಮಾಡ್ಬೇಡ, ಹೇಳು.
ಚಾಕ್ಲೇಟ್ ಕೊಡ್ಸ್ಲಾ?
ಕೈಯಲ್ಲಿ ಹಿಂಗ್ ಹಾಯ್ ಮಾಡು.
ಆಯ್ ಮಾಡು.
ಇವ್ರ ನಮ್ಮ ಮಮ್ಮಿ ಅವರ ಅಪ್ಪ. ಅಪ್ಪ ನೋಡು.
ಸೇವಂಗೆ ಮಾಡ್ಸಿಲ್ಲ ನಾನು.
ಬೆಂಗಳೂರಲ್ಲಿ ಇವರ ಕೆಲಸ ಏನು ಅಂದ್ರೆ ಮೇಕೆ ಮೇಯಿಸೋದು ಅಲ್ಲಣ್ಣ?
ಹ್ಞೂ.
ನೀನೇ ಕಣಣ್ಣ.
ಅದೇ ನಾನೇ.
ಅಣ್ಣ ಅಂತ ಕರಿತೀನಿ ಅಲ್ಲಣ್ಣ? ಏನ್ ಹೇಳ್ತೀಯ?
ಅಲ್ಲಿ ನೋಡಿ, ಸೋರ್ತದೆ.
ಅಷ್ಟೇ, ಏನು ಮಾತಾಡಲ್ಲ. Excuse me, hi, say hi, hi ಮಾಡು. ಇವರು ನಮ್ಮ ಮೂರನೇ ಮಾಮ ಶಿವು ಮಾಮ. ಗಾಯ್ಸ್, ಇವರು ನಮ್ಮ ಲಾಸ್ಟ್ನೇ ಮಾಮ. ಸೇ ಹಾಯ್, ಹಾಯ್ ಮಾಡ್ಬಿಡು, ಹೋಗ್ತೀನಿ. ನಾಚಿಕೆ ನಾಚಿಕೆ, ಯಾರು ಲೈನ್ ಹಾಕ್ಬಿಡಿ ಗೈಸ್ ನಮ್ಮ ಮಾಮಂಗೆ. ಹೇಳಿದ್ದೀನಿ, ಹಾಯ್ ಮಾಡ್ಬಿಡು.
ಹೋಗ್ ಸುಮ್ಮನೆ.
ಅಷ್ಟೇನಾ? ನಾಚಿಕೆ. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತು ಇದು ನಮ್ಮ ಮಮ್ಮಿ ತವರು ಮನೆ ಆಗಿರೋದ್ರಿಂದ ಏನಕ್ಕೆ ಇಲ್ಲಿ ಬರ್ತೀನಿ ಅಂದರೆ ಅಷ್ಟು ಇಷ್ಟಪಟ್ಟು ಬರ್ತೀನಿ, because ಅಷ್ಟು ಒಳ್ಳೆ ಮನ್ಸುಗಳಿರೋದ್ರಿಂದ ಜಾಸ್ತಿ ಇಷ್ಟಪಟ್ಟು ಬರೋದು ಇಲ್ಲೇ. ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಹೇಳಬೇಕು ಅಂದರೆ ನಮ್ಮ ಪಪ್ಪ ಮಮ್ಮಿಗಿನ್ನ ತುಂಬ ಚೆನ್ನಾಗಿ ಸಾಕಿದ್ದವರು ಇಲ್ಲಿ ನಮ್ಮ ಅಜ್ಜಿ ತಾತ. ಸೊ ಹಾಗಾಗಿ ಇಲ್ಲಿಗೆ ಬರೋದು. ಇನ್ನೂ ಒಂದು ವಾರ ಇರ್ತೀನಿ. ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to my channel, Samruddhi Yadav YouTube channel. Next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, bye ಮಾಡು. ಹಾಯ್ ಅಷ್ಟೇ.